ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ದೇವೆ. ಮತ್ತೊಂದು ಮಲೆನಾಡಿಗರಲ್ಲಿ ಇದ್ರೆ ಗೊತ್ತಿರುತ್ತೆ, ದೀಪಾವಳಿ ಸಂದರ್ಭದ ಒಂದು ವಿಶೇಷವಾದ ಮತ್ತು ಮಲೆನಾಡಿನ ಏಕೈಕ ಜಾನಪದ ಕಲೆ ಅಂಟಿಗೆ ಪೆಟ್ಟಿಗೆ. ಅದನ್ನ ಬಸರಿಕಟ್ಟೆ ಅನ್ನುವ ಒಂದು ಊರಿದೆ ಕೊಪ್ಪ ತಾಲೂಕಿನಲ್ಲಿ. ಅಲ್ಲಿ ಇರ್ತಕ್ಕಂತಹ ಒಂದು ವಿಶಿಷ್ಟವಾದಂತಹ ಜಾನಪದ ಕಲಾವಿದರಿಂದ ಒಡಗೂಡಿದಂತಹ ಒಂದು ಸಿಡಿಯನ್ನ ನಾವು ಈ ವರ್ಷ ದಾಖಲೀಕರಿಸಿದ್ದೇವೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನೆರವಿನೊಂದಿಗೆ. ಅದನ್ನ ಮಣೂರು ಮಯ್ಯ ಯಕ್ಷಕಲಾ ಪ್ರತಿಷ್ಠಾನದ ಕಾರ್ಯದರ್ಶಿಗಳಾದಂಥ ಜಗನ್ನಾಥ್ ಹೆಗಡೆ ಅವರು ಈಗ ಲೋಕಾರ್ಪಣೆಗೊಳಿಸ್ತಾ ಇದ್ದಾರೆ. ಕೇಳುಗ ಬಂಧುಗಳೇ, ನಮಸ್ಕಾರ. ಮಲೆನಾಡಿನ ಪ್ರಾದೇಶಿಕತೆಯಲ್ಲಿ ಹತ್ತು ಹಲವು ಸಾಂಸ್ಕೃತಿಕ ಸಂಗತಿಗಳು ಅಡಕವಾಗಿವೆ. ಅದರೊಳಗೊಂದು ಪ್ರಮುಖ ಕಲೆ ಅಪ್ಪಟ ಮಲೆನಾಡಿನ ಜಾನಪದ ಕಲೆ ಎಂದೇ ಪ್ರಸಿದ್ಧವಾಗಿರುವಂತಹ ಅಂಟಿಗೆ ಪೆಟ್ಟಿಗೆ. ಹೇಗೆ ದಕ್ಷಿಣ ಕನ್ನಡದ ಭೂತಾರಾಧನೆ ಮತ್ತು ಯಕ್ಷಗಾನ ಆರಾಧನೆ ಮೂಲವಾದ ಕಲೆಯಾಗಿದೆಯೋ ಹಾಗೆ ಈ ಅಂಟಿಗೆ ಪೆಟ್ಟಿಗೆ ಕೂಡ ಒಂದು ಆರಾಧನೆ ಮೂಲವಾಗಿರುವಂಥ ಜಾನಪದ ಕಲೆ. ಇದು ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಒಂದು ದೇವಸ್ಥಾನದಿಂದ ಹೊರಟಂತಹ ಒಂದು ಅಂಟಿಗೆ ಪೆಟ್ಟಿಗೆ ತಂಡ ಆ ಊರಿನ ಎಲ್ಲ ಮನೆ ಮನೆಗಳಲ್ಲಿ ಸುತ್ತಿ ತಮ್ಮ ಹಾಡುಗಳ ಮೂಲಕ ಮತ್ತು ಅದರಲ್ಲಿರುವಂತಹ ಉಪಕಲೆಗಳ ಮೂಲಕ ಜನರನ್ನು ರಂಜಿಸ್ತಾ ದೇವರನ್ನು ಪೂಜಿಸ್ತಕ್ಕಂಥ ಆರಾಧನಾ ಕಲೆ ಅಂಟಿಗೆ ಪೆಟ್ಟಿಗೆ. ಈ ಅಂಟಿಗೆ ಜಗನ್ನಾಥ್ ಹೆಗಡೆ ಅವರು ನಮ್ಮ ಮುಂದೆ.
ಎಲ್ಲ ಯಕ್ಷ ಕಲಾಭಿಮಾನಿಗಳಿಗೆ ವಂದಿಸ್ತೇನೆ. ಹಾಗೂ ನಮ್ಮ ಮುಖ್ಯ ಅತಿಥಿಗಳು ಅವರಿಗೂ ಕೂಡ ವಂದಿಸಿ, ನಮ್ಮ ಈ ಸಂಸ್ಥೆ ಮಣೂರು ಮಯ್ಯ ಯಕ್ಷಕಲಾ ಪ್ರತಿಷ್ಠಾನ ಇದು ಕಲೆಗಾಗಿ, ಕಲಾವಿದರಿಗಾಗಿ, ಕಲಾವಿದರಿಗೋಸ್ಕರವಾಗಿ ಹುಟ್ಟಿರ್ತಕ್ಕಂಥ ಒಂದು ಸಂಸ್ಥೆ. ಕಲೆಯ ಆರಾಧನೆ ಮಾಡ್ತಕ್ಕಂಥ ಅತಿ ಕಷ್ಟದಲ್ಲಿರ್ತಕ್ಕಂಥ ಒಂದು ಕಲಾವಿದರಿಗೆ ಒಂದು ಸಹಾಯ ಹಸ್ತ ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂಥ ಮಣೂರು ವಾಸುದೇವ ಮಯ್ಯ ಅವರು ಅದಕ್ಕೆ ಪಣ ತೊಟ್ಟಿದ್ದಾರೆ. ಅದಕ್ಕೆ ನಾವೆಲ್ಲ ಕೈ ಜೋಡಿಸಿದ್ದೇವೆ. ಹಾಗಾಗಿ ಯಕ್ಷಗಾನ ಕಲೆಯನ್ನು ನೀವು ಆಲ್ರೆಡಿ ನಾವು ಒಂದು ಮೂರು ನಾಲ್ಕು ಪ್ರಯೋಗ ಮಾಡಿದ್ದೇವೆ. ನೀವೆಲ್ಲ ನೋಡಿ ಆನಂದಿಸಿದ್ದೀರಿ, ಆಶೀರ್ವಾದ ಮಾಡಿದ್ದೀರಿ, ತುಂಬ ಹೃದಯದ ಒಂದು ಪ್ರೋತ್ಸಾಹವನ್ನು ಕೂಡ ನೀವು ಕೊಟ್ಟಿದ್ದೀರಿ. ನಿಮಗೆಲ್ಲರಿಗೂ ಮತ್ತೊಮ್ಮೆ ನಾನು ವಂದಿಸ್ತೇನೆ. ಇನ್ನೂ ಹೆಚ್ಚಿನ ಪ್ರೋತ್ಸಾಹ ನಿಮ್ಮಿಂದ ಬಂದಾಗ ನಾವು ಮಾಡ್ತಕ್ಕಂಥ ಕೆಲಸಕ್ಕೆ ನಮ್ಗೆ ಇನ್ನೂ ಸ್ಫೂರ್ತಿ ಬರ್ತದೆ. ನಾವು ಇದನ್ನು ಇನ್ನೂ ಹೆಚ್ಚಿನ ಬರೇ ಒಂದು ಜಿಲ್ಲಾ ಮತ್ತು ತಾಲೂಕಿಗಷ್ಟೇ ಸೀಮಿತವಾಗಿರ್ತಕ್ಕಂಥ ಈ ಯಕ್ಷಗಾನ ಕಲೆಯನ್ನು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದನ್ನು ಪ್ರಚಾರ ಮಾಡಬೇಕು, ಅದನ್ನು ನೋಡಬೇಕು ಅಂತ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು ಅನ್ನುವಂಥ ಉದ್ದೇಶ ನಮ್ಮ ಸಂಸ್ಥೆಯದು. ಅದಕ್ಕೆ ಯಾರ ಹತ್ರ ಏನೇನು ಸಹಾಯ ಮಾಡಲಿಕ್ಕಿತ್ತು ಅದನ್ನೆಲ್ಲ ನೀವು ನಮಗೆ ಸಪೋರ್ಟ್ ಮಾಡಿದ್ರೆ ಖಂಡಿತವಾಗಿ ಇದು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರದರ್ಶನ ಮಾಡಲಿಕ್ಕೆ ನಾವು ಸಂಕಲ್ಪ ತೊಟ್ಟಿದ್ದೇವೆ. ಅದಕ್ಕೆ ನಿಮ್ಮೆಲ್ಲ ಆಶೀರ್ವಾದವನ್ನು ಕೋರ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಯಕ್ಷಗಾನಂ ಗೆಲ್ಲಿಗೆ, ಯಕ್ಷಗಾನಂ ಬಾಳಿಗೆ.
ಧನ್ಯವಾದ ಜಗನ್ನಾಥ ಹೆಗಡೆ ಸರ್ ನಿಮಗೆ. ನಮ್ಮ ಎಲ್ಲ ಕಾರ್ಯಕ್ರಮಗಳ ಪ್ರೇರಕ ಶಕ್ತಿ ಮಣೂರು ವಾಸುದೇವಮಯ್ಯ ಅವರು ವೈಯಕ್ತಿಕ ಕಾರಣಗಳಿಂದ ಅವರು ದಕ್ಷಿಣ ಕನ್ನಡಕ್ಕೆ ಹೋಗಿರೋದ್ರಿಂದ ಇವತ್ತಿನ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸ್ತಿಲ್ಲ. ಆದರೆ ಅವರನ್ನು ತುಂಬ ಮಿಸ್ ಮಾಡ್ಕೊಂಡಿದ್ದೀನಿ ಅಂತ ನಾನು ಮಾತ್ರ ಹೇಳಬಲ್ಲೆ. ಒಟ್ಟಾರೆ ಈ ಎಲ್ಲ ಪ್ರೋತ್ಸಾಹದ ಹಿನ್ನೆಲೆಯಲ್ಲಿ ಇವತ್ತಿನ ಈ ಕಾರ್ಯಕ್ರಮ ಇಲ್ಲಿ ಸಂಪನ್ನಗೊಳ್ತಾ ಇದೆ. ಇವತ್ತಿನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಜೊತೆಗೆ ಇವತ್ತಿನ ಪ್ರಮುಖ ಕಾರ್ಯಕ್ರಮದ ಪ್ರಾಯೋಜಕರು ಕೂಡ ಆಗಿರುವಂತಹ ಯಕ್ಷಗಾನದ ಕಲಾ ಪೋಷಕರಾದಂತಹ ನನ್ನ ಗೆಳೆಯ ಉದ್ಯಮಿ ಎನ್ಸೈನ್ ಇಕ್ವಿಪ್ಮೆಂಟ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ದಿನೇಶ್ ವೈದ್ಯ ಅಂಪಾರ್ ಅವರಿಗೆ ನಿಮ್ಮ ಚಪ್ಪಾಳೆಯ ಪರವಾಗಿ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಚಪ್ಪಾಳೆಯ ಜೊತೆಗೆ ಅರ್ಪಿಸ್ತಾ ಇದ್ದೇನೆ. ಇನ್ನೊಂದು ರವೀಂದ್ರ ಆಚಾರ್ಯ ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಅದರ ಶೋಭೆ ನೆಲೆಸಿದ್ದಾರೆ, ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಮತ್ತೆ ಗರ್ದಿಕೆರೆ ರಾಘಣ್ಣ ಅವರ ರಂಗಗೀತೆಯನ್ನ ದಾಖಲೀಕರಿಸುವಂತ ಒಂದು ದೊಡ್ಡ ಪ್ರಯತ್ನಕ್ಕೆ ನಮಗೆ ಬೆನ್ನೆಲುಬಾಗಿ ನಿಂತು ಇದಕ್ಕೆ ಮುನ್ನಡೆಸ್ತಾ ಇರುವಂತಹ ನನ್ನ ಆತ್ಮೀಯ ಗೆಳೆಯರು ಶೇಷಾದ್ರಿಗಳವ್ರ ಬಗ್ಗೆ ಒಂದು ಮಾತು ಹೇಳಬೇಕು. ಒಂಚೂರು ನಾನು ವೈಯಕ್ತಿಕವಾದ ವಿಚಾರಕ್ಕೆ ಬಂದ್ಬಿಡ್ತೀನಿ. ಒಂದು ಸಣ್ಣಕ್ಕೆ ಮನೆ ಮಾಡಕ್ಕೆ ಹೊರಟಿದ್ದೀನಿ ಶೃಂಗೇರಿಯಲ್ಲಿ. ಅವರು ಉಚಿತವಾಗಿ ಅದರ ಪ್ಲಾನಿಂಗು ಮತ್ತೊಂದು ಮಗದೊಂದು ಹಾಕೊಟ್ಟಿದ್ದಾರೆ. ಬೇಗ ರಮೇಶ್ ಕಲಾವಿದ, ಕಲಾ ಸಂಘಟಕ ಅನ್ನೋ ಹಿನ್ನೆಲೆಯಲ್ಲಿ ಇದೊಂದು ಅವಕಾಶ ಅವರಿಗೆ thanks ಹೇಳೋದಕ್ಕೆ ಅಂತ ಭಾವಿಸ್ತೇನೆ. ಹಾಗೆ ಶೇಷಾದ್ರಿ ಅವರಿಗೆ ಧನ್ಯವಾದಗಳು. ಮತ್ತೆ ಮಣೂರು ಯಕ್ಷಕಲಾ ಪ್ರತಿಷ್ಠಾನದ ಜಗನ್ನಾಥ ಹೆಗಡೆ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮತ್ತೆ ಮಣೂರು ಮಯ್ಯ ಯಕ್ಷಕಲಾ ಪ್ರತಿಷ್ಠಾನದ ಕೋಶಾಧ್ಯಕ್ಷರಾದ ಶ್ರೀಮತಿ ರಶ್ಮಿ ಹೆರಳೆ ಮತ್ತು ಹರ್ಷ ಹೆರಳೆ ಅವರು ಈ ಸಮಾರಂಭದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಮತ್ತೆ ಈ ಇಷ್ಟೊಂದು ಕಾರ್ಯಕ್ರಮ ಏನು ಬಹಳ ದೊಡ್ಡ ಪ್ರಚಾರ ಮಾಡಲಿಲ್ಲ, ಬರೀ ಆನ್ಲೈನ್ ಪ್ರಚಾರ ಇದು. ಇದನ್ನ ನೋಡಿ ನೀವು ಬಂದಿದ್ದೀರಿ. ಇದಕ್ಕೆಲ್ಲ ಕಾರಣೀಕರ್ತರು ನನ್ನ ಗೆಳೆಯ ತೀರ್ಥಹಳ್ಳಿಯ ರಾಘವೇಂದ್ರ ಅಡಿಗ ಅವರು. ಅವರಿಗೆ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಮತ್ತೆ ಸದಾ ನೈತಿಕ ಬೆಂಬಲವನ್ನ ನನ್ನ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ನೀಡುತ್ತಾ ಬಂದಿರುವಂತಹ ಯುವ ಗೆಳೆಯ ನಾಗರಾಜ್ ಶೆಟ್ಟಿ ನೈಕಂಬಳಿ ಮತ್ತು ಅವರ ತಂಡದವರಿಗೆ, ಮತ್ತೆ ಈ ಕಾರ್ಯಕ್ರಮವನ್ನು ಇಲ್ಲಿ ಇವತ್ತು ದಾಖಲಿಸೋದ್ರ ಜೊತೆಗೆ ನಮಗೆಲ್ಲ ಒಂದು ಬೂಸ್ಟಪ್, ಹೊಸ ಪ್ರಯೋಗಗಳನ್ನು ಮಾಡೋರಿಗೆ ಸದಾ ಚೈತನ್ಯಶಾಲಿಯ ಮಾತುಗಳನ್ನಾಡ್ತಾ ಮುನ್ನಡೆಸುವಂತ ಮಾನ್ಯ ಶ್ರೀ Nataraja Upadhya ಅವರಿಗೆ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ಶೇಖರ್ ಕಲಾಕ್ಷೇತ್ರ ಸಿಬ್ಬಂದಿ ವರ್ಗ ಅತ್ಯುತ್ತಮವಾದ ಸ್ಟೇಜ್ ಅನ್ನು ಮಾಡಿದ್ದಾರೆ. ಒಳ್ಳೆಯ ಡಿಸೈನ್ ಅನ್ನ ಶುಭ ಡಿಸೈನ್ ಪೀಪಲ್ ನ ಸುಬ್ರಹ್ಮಣ್ಯರಾವ್ ಕೊಟ್ಟಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದ ಕೃತಜ್ಞತೆಗಳು. ಧ್ವನಿ ಬೆಳಕಿನ ವ್ಯವಸ್ಥೆ ಮಾಡಿರುವ ಉಮೇಶ್ ಅವರಿಗೆ, ಇವತ್ತಿಲ್ಲಿ ತಂಡವನ್ನು ತಂದು ಯಕ್ಷಗಾನ ಪ್ರದರ್ಶನ ನೀಡಲಿರುವಂತಹ ಮಾನ್ಯ ಗುಂಡು ಕಾಂಚನ್ ವ್ಯವಸ್ಥಾಪಕರು ಅಮೃತೇಶ್ವರ ಪ್ರವಾಸಿ ಯಕ್ಷಗಾನ ಮಂಡಳಿ ಇವರಿಗೆ, ಮತ್ತು ಇವತ್ತು ಅತಿಥಿ ಕಲಾವಿದರಾಗಿ ನಮ್ಮ ಕರೆಗೆ ಹೋಗೊಟ್ಟು ಬಂದು ಇವತ್ತು ತಾಮ್ರಧ್ವಜನ ಪಾತ್ರ ನಿರ್ವಹಿಸಲಿರುವಂತಹ ನಮ್ಮೆಲ್ಲರ ಐಕಾನ್ ಐರೋಡಿ ಗೋವಿಂದಪ್ಪ ಅವರಿಗೆ, ಹಳ್ಳಾಡಿ ಜಯರಾಮ್ ಶೆಟ್ಟಿ ಅವರಿಗೆ, ಕೋಟ ಸುರೇಶ್ ಅವರಿಗೆ, ಬೆದ್ರಾಡಿ ನರಸಿಂಹ ಅವರಿಗೆ, ಕೊಳಲಿ ಕೃಷ್ಣ ಶೆಟ್ಟಿ ಅವರಿಗೆ, ಹೆಬ್ರಿ ಗಣೇಶ್ ಅವರಿಗೆ, ಕೋಟ ಶಿವಾನಂದ್ ಅವರಿಗೆ, ಎಲ್ಲರಿಗೂ ಸಮಸ್ತರಿಗೂ ಕೂಡ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಅರ್ಪಿಸ್ತಾ, ಸಾಕಷ್ಟು ಸಂಖ್ಯೆಯಲ್ಲಿ ಬೇರೆ ಬೇರೆ ಜನಗಳು ಬಂದಿದ್ದೀರಿ ನೀವು. ನಮ್ಮ ಅಲ್ಪ ಏನು ಅಲ್ಪ ಕಾಲದ ಈ ಒಂದು ಪ್ರಚಾರಕ್ಕೆ ಓಗೊಟ್ಟು ಬಹುಶಃ ಖುಷಿ ಆಗ್ತಾ ಇದೆ. ಮತ್ತೊಂದಷ್ಟು ಪ್ರಯೋಗಗಳಿಗೆ ನಾವು ಮುನ್ನಡೆ ಇಡೋದಕ್ಕೆ ಈ ಎಲ್ಲ ಒಂದು ನಿಮ್ಮ ಉಪಸ್ಥಿತಿ ಏನಿದೆ ಅದು ಸತ್ಪ್ರೇರಣೆ ಆಗುತ್ತೆ ನನಗೆ ಅಂತ ಖಂಡಿತವಾಗಿ ಹೇಳ್ತಾ, ಮತ್ತಷ್ಟು ಹೊಸತನಗಳೊಂದಿಗೆ ನಿಮ್ಮೊಂದಿಗೆ ಮತ್ತೆ ಮುಖಾಮುಖಿ ಆಗ್ತೇನೆ ಅನ್ನೋ ಮಾತನ್ನ ಹೇಳ್ತಾ, ಈ ಇಡೀ ಸಮಾರಂಭದ ಏನು ಈ ಸಭಾ ಕಾರ್ಯಕ್ರಮ ಇದೆ, ಇದಕ್ಕೆ ಇಲ್ಲಿಗೆ ಮುಕ್ತಾಯವನ್ನು ಹಾಡಿ ಯಕ್ಷಗಾನದ ಶ್ರೀಕಾರ ಪ್ರಾರಂಭ ಆಗುತ್ತೆ. ಯಕ್ಷಗಾನಂ ಗೆಲ್ಗೆ ಬಾಳ್ಗೆ.